ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ಮಹಾಗಣಪತಿಯ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಮಹಾಗಣಪತಿಯ ಗಾಯತ್ರಿ ಮಂತ್ರವು: ಓಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಈ ಮಹಾಗಣಪತಿಯ ಗಾಯತ್ರಿ ಮಂತ್ರವನ್ನು ಸಾವಿರ ಸಲದಂತೆ ಜಪಿಸುತ್ತಾ ಇದ್ದರೆ ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆದು ವಿಶೇಷ ಕಾರ್ಯಸಾಧನೆಯೂ ಆಗುತ್ತದೆ. ಹೊಸ ಪ್ರಯತ್ನಗಳಿಗೆ, ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡುವಾಗ, ಉದ್ಯೋಗಕ್ಕೆ ಹುಡುಕುವಾಗ ಸಸ್ಪೆನ್ಷನ್ ಆದವರು ಕೂಡ ಇದನ್ನು ಮಾಡಿ ಫಲವನ್ನು ಪಡೆಯಬಹುದು. ಗಣಪತಿ ಗಾಯತ್ರಿ ಮಂತ್ರವನ್ನು ಜಪಿಸುವುದು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಮನೋನಿಗ್ರಹ, ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ವೃದ್ಧಿಸುತ್ತದೆ. ಶ್ರೀ ಮಹಾಗಣಪತಿಯ ಅನುಗ್ರಹದಿಂದ ಜ್ಞಾನ, ಪ್ರಜ್ಞೆ ಮತ್ತು ಯಶಸ್ಸು ದೊರಕುತ್ತದೆ. ಈ ಮಂತ್ರವನ್ನು ನಿತ್ಯ ಜಪಿಸುವುದರಿಂದ ಜ್ಞಾಪಕ ಶಕ್ತಿ, ಆತ್ಮವಿಶ್ವಾಸ ಮತ್ತು ಕಠಿಣ ಸಮಸ್ಯೆಗಳನ್ನು ಎದುರಿಸುವ ಸಾಮರ್ಥ್ಯವು ವೃದ್ಧಿಯಾಗುತ್ತದೆ. ಕಠಿಣ ಪ್ರಯತ್ನಗಳಿಗೆ ಮನೋಸ್ಥೈರ್ಯವು ಕೊಡುವ ಶಕ್ತಿಯ ಈ ಮಂತ್ರದ ಮೂಲಕ ಪ್ರಾಪ್ತಿಯಾಗುತ್ತದೆ. ವಕ್ರತುಂಡ ಮಹಾಕಾಯನ ಆಶೀರ್ವಾದದಿಂದ ಬುದ್ಧಿವಂತಿಕೆ, ಹೊಸ ಆವಿಷ್ಕಾರಗಳ ಶಕ್ತಿ ಮತ್ತು ಕೃತ್ಯಗಳ ಯಶಸ್ಸು ದೊರಕುತ್ತವೆ. ಈ ಮಂತ್ರವನ್ನು ಪ್ರತಿದಿನ ಜಪಿಸುವುದು ಶ್ರೇಷ್ಠವಾಗಿದೆ. ವಿಶೇಷವಾಗಿ ಶುಕ್ರವಾರ ಚತುರ್ಥಿಯಂದು ಮಾಡುವುದರಿಂದ ಗಣಪತಿಯ ಅನುಗ್ರಹವು ಹೆಚ್ಚು ಪಡೆಯಬಹುದು. ಈ ಜಪವನ್ನು ಗಣಪತಿಯ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳೊಂದಿಗೆ ಪೂಜೆಯನ್ನು ಮಾಡಿ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಉಚಿತವಾಗಿ ಈ ಮಹಾಗಣಪತಿಯ ಗಾಯತ್ರಿ ಮಂತ್ರದ ಯಂತ್ರವನ್ನು ಪಡೆಯಲು ನಮ್ಮ ವಾಯುತತ್ವ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಇಮೇಲ್ ಅಥವಾ ವಾಟ್ಸಪ್ ಗ್ರೂಪಿನ ಮೂಲಕ ಸಂಪರ್ಕಿಸಿ, ಒಂದು ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.